ನೋಡಿ ಇಲ್ಲಿ ಇವತ್ತು ನಾನು ರೇಷನ್ ಅಕ್ಕಿಯಿಂದ ನಿಮಗೆ ಪಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೇಷನ್ ಅಕ್ಕಿ ಪಡ್ಡು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಪಡ್ಡು ನೋಡಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಚಟ್ನಿ ಅಥವಾ ಸಾಂಬಾರು ಒಂದಿಗೆ ಬೆಳಗ್ಗೆ ತಿಂಡಿ ಆಯಿತು, ಸಾಯಂಕಾಲ ತಿಂಡಿ ಆಯಿತು, ಮತ್ತು ಟಿಫಿನ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇಲ್ಲಿ ನಾನೀಗ ರೇಷನ್ ಅಕ್ಕಿನ 3 ಬೌಲ್ನಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ತಗೊಳ್ಳಿ. ಕಮ್ಮಿ ಬೇಕಂದರೆ ನಾನು ಹೇಳಿರೋದ್ರಲ್ಲಿ ಅರ್ಧ ಮಾಡ್ಕೊಳ್ಳಿ. ಈಗ ನಾನು 3 ಬೌಲು ರೇಷನ್ ಅಕ್ಕಿಯಲ್ಲಿ ಅರ್ಧ ಬೌಲು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಇರಲಿಲ್ಲ, ಕಾಳು ಹಾಕಿದ್ದೀನಿ. ಅದಕ್ಕೆ ಈಗ ಸಬ್ಬಕ್ಕಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ರೇಷನ್ ಅಕ್ಕಿಗೆ ಸಬ್ಬಕ್ಕಿ ಹಾಕಬೇಕು. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಸಬ್ಬಕ್ಕಿನ ಯೂಸ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಅವಲಕ್ಕಿ, ಮೀಡಿಯಮ್ ಸೈಜ್ ಅವಲಕ್ಕಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಅವಲಕ್ಕಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು 3 ಟೇಬಲ್ ಸ್ಪೂನಷ್ಟು ಅವಲಕ್ಕಿನ ಹಾಕಿದ್ದೇನೆ. ಅವಲಕ್ಕಿ ಮತ್ತು ಸಬ್ಬಕ್ಕಿ, ಉದ್ದಿನಬೇಳೆ, ಅಕ್ಕಿ ಈಗ ಮೂರನ್ನು ಕ್ಲೀನ್ ಮಾಡಿ 3ರಿಂದ 4 ಸತಿ ನಾನಿಲ್ಲಿ ಕ್ಲೀನ್ ಮಾಡಿ ತೊಳ್ಕೊಂಡ್ಬಿಡ್ತೇನೆ. ಇಲ್ಲಿ ನೋಡಿ ತೊಳ್ಕೊಂಡು ಎತ್ತಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿದ್ದೇನೆ. ಈಗ ಇದನ್ನು 5ರಿಂದ 6 ಗಂಟೆಗಳ ಕಾಲ ನೆನೆಲಿಕ್ಕೆ ಇಟ್ಟಿದ್ದೇನೆ ಈ ಅಕ್ಕಿಗಳನ್ನು. ಈಗ ನೋಡಿ ಇಲ್ಲಿ 5ರಿಂದ 6 ಗಂಟೆಗಳ ಕಾಲ ಅಕ್ಕಿ ನೆನೆದ ಮೇಲೆ ಅದು ಡಬಲ್ ಆಗಿರುತ್ತೆ ನಮಗೆ. ನೋಡಿ ಯಾವ ಥರ ನೆನೆದು ಬಿಟ್ಟಿದೆ. ಸಬ್ಬಕ್ಕಿ, ಅವಲಕ್ಕಿ, ಉದ್ದಿನ ಕಾಳು, ಅಕ್ಕಿ ಎಲ್ಲ ಈಗ ಡಬಲ್ ಸೈಜ್ ಆಗಿದೆ. ಈಗ ನಾನೇನು ಮಾಡ್ತೀನಿ, ಇದನ್ನು ಸ್ವಲ್ಪ ನೀರೆಲ್ಲ ಬಸ್ಕೊಂಡು ಮಿಕ್ಸಿ ಮಾಡ್ಕೋತೇನೆ. ನುಣ್ಣಗೆ ದೋಸೆ ಹಿಟ್ಟು ಯಾವ ಥರ ಮಿಕ್ಸಿ ಮಾಡ್ತೀನಿ ನೋಡಿ, ಆ ಥರ ಮಾಡ್ಕೊಂಡ್ರೆ ಆಯಿತು. ನಾನು ಅದರದ್ದೇ ಸ್ವಲ್ಪ ನೀರನ್ನು ಕೂಡ ಯೂಸ್ ಮಾಡ್ತೀನಿ, ಯಾಕಂದರೆ ಎಲ್ಲ ನೆನೆದು ಅದರಲ್ಲಿ ಅಂಶ ಬಿಟ್ಟೇ ಇರುತ್ತೆ, ಅಕ್ಕಿದಾಗಲಿ ಸಬ್ಬಕ್ಕಿದಾಗಲಿ. ಅದನ್ನೇ ನೀರನ್ನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಈಗ ನುಣ್ಣಗೆ ರುಬ್ಕೋತೇನೆ. ಇಲ್ಲಿ ರುಬ್ಕೊಂಡ್ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಪಾತ್ರೆಗೆ ನೋಡಿ ರುಬ್ಬಿರುವಂಥ ಮಿಶ್ರಣ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಉಳಿದಿರುವಂಥ ಅಕ್ಕಿಗಳನ್ನು ಮತ್ತೆ ನಾನು ರುಬ್ಕೋತೇನೆ. ರುಬ್ಕೊಂಡ್ಮೇಲೆ ತೋರಿಸ್ತೇನೆ ನಿಮಗೆ ಎಲ್ಲ. ನೋಡಿ ಇಲ್ಲಿಗ ಅಷ್ಟು ನಾನು ರುಬ್ಬಿದ್ದೇನೆ ಈ ಥರ. ಈಗ ಫ್ರೆಂಡ್ಸ್, ಇದನ್ನು ಒಂದು ಸತಿ ನಾವೆಲ್ಲವನ್ನು ಕೈಯಾಡಿಸ್ಬೇಕು. ತುಂಬ ನೀರು ಹಾಕಿ ರುಬ್ಲಿಕ್ಕೆ ಹೋಗಬೇಡಿ. ತುಂಬ ನೀರು ಥರ ಆಗಿಬಿಟ್ರೆ ಹಿಟ್ಟು ಪಡ್ಡು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಗಟ್ಟಿನೇ ಇರಬೇಕು ಚೆನ್ನಾಗಿ. ನೋಡಿ ಈ ಹದದಲ್ಲಿ ನಾನು ಇದನ್ನೀಗ ಎಲ್ಲವನ್ನು ಮಿಕ್ಸ್ ಮಾಡಿ ಇದ್ರ ಮೇಲೆ ಗಾಳಿ ಆಡಲ್ದಾಗೆ ಒಂದು ಪ್ಲೇಟನ್ನು ಮುಚ್ಚಿಡ್ತೇನೆ. ಇದನ್ನು ಬೆಳಗ್ಗೆವರೆಗೂ ಹೀಗೆ ಮುಚ್ಚಿ ಇದ್ರ ಮೇಲೆ ಒಂದು ಭಾರದ ವಸ್ತು ಇಟ್ಟು ಬೆಳಗ್ಗೆವರೆಗೂ ಕ್ಲೋಸ್ ಮಾಡಿಬಿಡ್ತೇನೆ. ಈಗ ನೋಡಿ ಬೆಳಗ್ಗೆ ನಾನು ಪಡ್ಡು ಮಾಡೋ ಟೈಮಿಗೆ ಬೆಳಗ್ಗೆ ಒಂದು 7 ಗಂಟೆಗೆ ನೋಡ್ತಾ ಇದ್ದೀನಿ. ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಎಲ್ಲ. ನೋಡಿ ತೂತಾಗಿ ಕಣ್ಣು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೇನೆ ಫ್ರೆಂಡ್ಸ್. ನೋಡಿ ಎಷ್ಟು ಹಗರ್ ಹಿಟ್ಟಾಗಿದೆ ಅಂದರೆ, ನಾವು ಇಲ್ಲಿ ಉದ್ದಿನ ಬೇಳೆ ಅದು ಸೇರಿಸಿರ್ತೀವಲ್ಲ, ಹಿಟ್ಟು ತುಂಬ ಚೆನ್ನಾಗಿ ಹಗುರವಾಗಿ ಬಂದಿರುತ್ತೆ. ಅವಲಕ್ಕಿ ಕೂಡ ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ರಾತ್ರಿ ಇದಕ್ಕೆ ಉಪ್ಪನ್ನು ಸೇರಿಸಿರಲಿಲ್ಲ, ಉಪ್ಪನ್ನು ಈಗ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಮತ್ತೆ ನಾವು ಮಿಕ್ಸ್ ಮಾಡಿ ಇಡಬೇಕಾಗತ್ತೆ.
ನೋಡಿ, ಇಲ್ಲಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಉಪ್ಪು ಹಾಕಿ ಚೆನ್ನಾಗಿ ಒಂದು ಸತಿ ಗರ್ ಗರ್ ಅಂತೇಳಿ ಮಿಕ್ಸ್ ಮಾಡಬೇಕು. ಯಾಕಂದರೆ ನಾವು ಪಡ್ಡನ್ನು ಹಾಕಬೇಕಾಗತ್ತೆ. ಈಗ ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ, ಈ ಥರ ಈಗ ತಿರುಗಿಸಿ ಎತ್ತಿ ಇಟ್ಕೋತೀನಿ. ಇಲ್ಲಿ ಪಡ್ಡಿನ ಹಂಚನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಪಡ್ಡಿನ ಹಂಚು ನನಗೆ ಹಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಬೌಲಿಗೆ ಹಾಕ್ಕೊಂಡು ಹಾಕ್ತಾ ಇದ್ದೀನಿ ನಾನಂದರೆ ಅದು ಪಾತ್ರೆ ದೊಡ್ಡದಾಗುತ್ತಲ್ಲ, ಅದಕ್ಕಾಗಿ. ಇಲ್ಲಿ ನೋಡಿ, ನಾನು ಪಡ್ಡಿನ ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನೀವು ತುಪ್ಪ ತಿನ್ನೋರಿದ್ರೆ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಹತ್ರ ಇದು ಬ್ರಷ್ ಇದ್ದರೆ ಬ್ರಷಿಂದಾದರೂ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ತೀನಿ, ಅದು ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆ. ಅದಕ್ಕಾಗಿ ಈಗ ಇದಕ್ಕೆ ಪಡ್ಡಿಗೆ ನಾನು ಇಲ್ಲಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈಗ ಅದು ಪಡ್ಡು ಹಂಚು ಕೂಡ ಕಾದಿದೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳಿ, ಯಾಕಂದರೆ ಡಬಲ್ ಸೈಜ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕಬೇಕಾಗುತ್ತೆ. ನಾವು ಇಲ್ಲಿ ಹಿಟ್ಟು ಮುಕ್ಕಾಲು ಇದರಷ್ಟು ಹಾಕಿದರೆ ಸಾಕು. ಫುಲ್ ಹಾಕಿದರೆ ಏನಾಗುತ್ತೆ, ಹೊರಗಡೆ ಬಂದುಬಿಡುತ್ತೆ, ಎಲ್ಲ ಮಿಕ್ಸ್ ಆಗಿ ಬಿಡ್ತವೆ, ನಮಗೆ ಪಡ್ಡು ಬೇರೆ ಬೇರೆಯಾಗಿ ಸಿಗೋದಿಲ್ಲ. ಅದಕ್ಕಾಗಿ ಇಲ್ಲಿ ನೋಡಿ, ಈ ಥರ ನಾನು ಮುಕ್ಕಾಲು ಆಗೋಷ್ಟು ಹಾಕ್ತಾ ಇದ್ದೀನಿ. ಇದೇ ಥರ ಹಾಕ್ಕೊಳ್ಳಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ. ರೇಷನ್ ಅಕ್ಕಿದು ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ ನೋಡಿ. ಇಲ್ಲಿ ಒಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಸ್ಲೋ ಉರಿಯಲ್ಲೇ ಬಿಡ್ತೀನಿ ನಾನು. ಈಗ ನೋಡಿ, ಯಾವ ಥರ ಡಬಲ್ ಸೈಜ್ ಆಯಿತು. ನಾನು ಹಾಕಿರೋದು ಹಿಟ್ಟು ಕೂಡ ಜಾಸ್ತಿನೇ ಆಗಿದೆ, ಹೊರಗೇ ಬಂದುಬಿಡ್ತು ನೋಡಿ. ಈಗ ಇದನ್ನು ಸ್ಲೋ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ನಾನು ತಿರುಗಿಸ್ಕೊತೀನಿ. ತುಂಬ ಈಸಿಯಾಗಿ ಅದು ಅಂಟ್ಕೊಳ್ಳೋದೇ ಇಲ್ಲ, ಅದಕ್ಕೆ ಅಷ್ಟು ಈಸಿಯಾಗಿ ಹೊರಗೆ ಬಂದುಬಿಡುತ್ತೆ ನೋಡಿ. ಯಾವ ಸೈಜಲ್ಲಿ ನಿಮಗೆ ಗರಿ ಗರಿ ಬೇಕಂದರೆ ಸ್ಲೋ ಉರಿ ಇಟ್ಟು ಬೇಯಿಸ್ಕೊಳ್ಳಿ ಪಡ್ಡು. ಇಲ್ಲ ನಮ್ಮ ಮೆತ್ತಗೆ ಬೇಕಂದರೆ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟ್ ಆಗಿರುತ್ತೆ ನೋಡಿ. ಇಲ್ಲಿ ನಾನು ತಿರುಗಿಸ್ತೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಯಾಕೆ ಬರುತ್ತೆ ಅಂದರೆ ನಾವು ಅವಲಕ್ಕಿ ಹಾಕಿರೋದ್ರಿಂದ ಕಲರ್ ಬರುತ್ತೆ. ಮೆಂತೆಕಾಳು ಹಾಕಿದ್ರು ಕಲರ್ ಬರುತ್ತೆ ಅಂತಾರೆ. ಅವಲಕ್ಕಿ ಮಾತ್ರ ಹಾಕಿದ್ನಲ್ಲ, ಅವಲಕ್ಕಿಯೂ ಕೂಡ ಕಲರ್ ಬರುತ್ತೆ. ಅವಲಕ್ಕಿಗೆ, ಮೆಂತೆಕಾಳಿಗೆ, ಸಕ್ಕರೆಗೆ ಮೂರಕ್ಕೂ ಚೆನ್ನಾಗಿ ಕಲರ್ ಬರುತ್ತೆ. ಅವಲಕ್ಕಿ ಹಾಕಿರೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ ನೋಡಿ. ಈಗ ಎರಡೂ ಸೈಡನ್ನು ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ, ಎಷ್ಟು ಚಂದ ಎರಡೂ ಸೈಡ್ ಬೇಯ್ದಿದೆಯಲ್ಲ. ಈಗ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ಎಲ್ಲ ಪಡ್ಡುಗಳನ್ನು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ನಾವು ತುಂಬ ದಪ್ಪ ದಪ್ಪ ಹಾಕಿಬಿಟ್ಟಿವಿ ಅಂದರೆ, ಹಿಟ್ಟು ಜಾಸ್ತಿ ಹಾಕಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ನೀಟಾಗಿ ಬೇಯಲ್ಲ ನಮಗೆ. ಅದಕ್ಕಾಗಿ ನೋಡಿ, ಈಗ ಎಲ್ಲವನ್ನು ನಾನು ತಗೊಂಡಿದ್ದೇನೆ. ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಪಡ್ಡನ್ನು ತುಂಬ ಟೇಸ್ಟ್ ಆಗಿರುತ್ತೆ. ಚಟ್ನಿ ಒಂದಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.